Hi friends, welcome back to my channel. ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಉಚಿತ ಹಣನ ಪಡ್ಕೋತಾ ಇದ್ದೀರಾ. ಎಷ್ಟು ಪಡ್ಕೋತಾ ಇದ್ದೀರಾ? ಎರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ. ಈ ಎರಡು ಸಾವಿರ ರೂಪಾಯಿ ಎಷ್ಟು ದಿನ ಬರುತ್ತೆ? ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಬರುತ್ತೆ. ಕಾಂಗ್ರೆಸ್ ಸರ್ಕಾರ ಹೋದ್ಮೇಲೆ ನೆಕ್ಸ್ಟ್ ಎಲೆಕ್ಷನ್ ಆದಮೇಲೆ ನೆಕ್ಸ್ಟು ಯಾವ ಸರ್ಕಾರ ಬರುತ್ತೋ ಆ ಸರ್ಕಾರ ಬೇರೆ ಸರ್ಕಾರ ಏನಾದರೂ ಬಂತು ಅಂದರೆ ಈ ಯೋಜನೆನ ತೆಗ್ದಾಕ್ತಾರೆ. ಆದರೆ ಇಲ್ಲೊಂದು ಕೇಂದ್ರ ಸರ್ಕಾರದಿಂದ ಮಾಡಿರುವಂಥ ಒಂದು ಯೋಜನೆ ಇದೆ. ನೀವು ಇವಾಗ ಮಾಡಿಸಿದ್ರೆ ನೀವು ಸಾಯೋವರೆಗೂ ಕೂಡ ಪ್ರತಿ ತಿಂಗಳು ಉಚಿತವಾಗಿ ಮೂರು ಸಾವಿರ ರೂಪಾಯಿನ ಪಡ್ಕೋಬೋದಾಗಿರುತ್ತೆ. ಹಾಗಾದರೆ ಅದು ಯಾವ ಯೋಜನೆ ಆಗಿದೆ, ಹೇಗೆ ಅರ್ಜಿನ ಸಲ್ಲಿಸಬೇಕು, ಅರ್ಜಿನ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಯಾರೆಲ್ಲ ಅರ್ಜಿ ಸಲ್ಲಿಸಬೇಕಂತೇಳಿ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ಸ್ಕಿಪ್ ಮಾಡ್ತಾ ನೋಡ್ತಾ ಹೋದರೆ ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಸಪೋರ್ಟ್ ಮಾಡಿದರೆ ವಿಡಿಯೋ ಮಾಡೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಈ ವಿಡಿಯೋದಿಂದ ತುಂಬಾ ಎಫರ್ಟ್ ಹಾಕಿರ್ತೀವಿ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ನೀವು ಪ್ರತಿ ತಿಂಗಳು ಗೃಹಲಕ್ಷ್ಮಿ ಯೋಜನಾ ಉಚಿತ ಎರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ. ಆದರೆ ಎಷ್ಟು ದಿನ ಬರುತ್ತೆ ಅದು? ಕೇವಲ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಮಾತ್ರನೇ ಬರುತ್ತೆ, ಅದಾದಮೇಲೆ ಬರೋದಿಲ್ಲ. ಬೇರೆ ಹೊಸ ಸರ್ಕಾರ ಬಂತು ಅಂದರೆ ತೆಗೆದಾಕ್ತಾರೆ, ಈ ಯೋಜನೆನ ತೆಗೆದಾಕ್ತಾರೆ. ಇವಾಗ ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆನ ಮಾಡಿದರೆ ಇಲ್ಲಿ ಯಾರು ಬೇಕಿದ್ದರೂ ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ಇಂಥ ಜಾತಿಯವರೇ ಸಲ್ಲಿಸಬೇಕು, ಇಂಥ ಕ್ಯಾಸ್ಟವರೇ ಸಲ್ಲಿಸಬೇಕು ಅಂತ ಇಲ್ಲಿ ಏನಿಲ್ಲ. ನೀವು ಯಾರೇ ವೃತ್ತಿ ಮಾಡ್ತಾಯಿದ್ರಿ, ಏನೇ ಕೆಲಸ ಮಾಡ್ತಾಯಿರಿ, ಅಥವಾ ಯಾವುದೇ ಕ್ಯಾಸ್ಟ್ ಆಗಿದ್ದರೂ ಅರ್ಜಿನ ಸಲ್ಲಿಸ್ಬೋದು. ಬಟ್ ಒಂದು ಕಂಡೀಷನ್, ಇಲ್ಲಿ ಗೌರ್ಮೆಂಟು ವರ್ಕರ್ಸ್ ಆಗಿರಬಾರ್ದು. ನೀವು ಏನಾದರೂ ಗೌರ್ಮೆಂಟ್ ಕೆಲಸದಲ್ಲಿದ್ದೀರಾ ಅಂದರೆ ನಿಮಗೆ ಈ ಯೋಜನೆ ಅಪ್ಲೈ ಆಗಲ್ಲ. ಯಾಕಂದರೆ ನಿಮಗೆ ಗೌರ್ಮೆಂಟ್ ಕೆಲಸದಲ್ಲಿದ್ದೀರಾ ಅಂದರೆ ಅರವತ್ತು ವರ್ಷ ಆದಮೇಲೆ ಪೆನ್ಷನ್ ಬರುತ್ತೆ. ಇವಾಗ ಪ್ರೈವೇಟಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಏನೋ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಅವ್ರಿಗೆ ಯಾವುದೇ ರೀತಿಯಾದ ಪೆನ್ಷನ್ ಬರೋದಿಲ್ಲ. ಅರವತ್ತು ವರ್ಷ ಆದಮೇಲೆ ವಯಸ್ಸಾಗಿರುತ್ತೆ, ಆವಾಗ ದುಡಿಯೋಕ್ಕೂ ಕೂಡ ಶಕ್ತಿ ಇರಲ್ಲ. ಸೊ ಹಾಗಾಗಿ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತೇಳ್ಬಿಟ್ಟು ಈ ಒಂದು ಯೋಜನೆನ ಕೇಂದ್ರ ಸರ್ಕಾರದಿಂದ ಜಾರಿಗೆ ತಂದಿದ್ದಾರೆ. ಈ ಒಂದು ಯೋಜನೆಗೆ ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ನೀವು ಮಹಿಳೆಯರು ಸಲ್ಲಿಸ್ಬೋದು, ಪುರುಷರು ಕೂಡ ಸಲ್ಲಿಸ್ಬೋದು, ಇಬ್ಬರೂ ಕೂಡ ಈ ಯೋಜನೆಗೆ ಅರ್ಜಿನ ಸಲ್ಲಿಸ್ಬೋದು. ಇಲ್ಲಿ ಮಹಿಳೆಯರಿಗೆ ಮಾತ್ರ ಅಂತಲೇ ಏನಿಲ್ಲ. ಇವಾಗ ಗೃಹಲಕ್ಷ್ಮಿ ನೋಡಿರ್ಬೋದು, ಮಹಿಳೆಯರಿಗೆ ಮಾತ್ರ ಈ ಯೋಜನೆ ಅಂತಿದೆ. ಬಟ್ ಆದರೆ ಈ ಒಂದು ಯೋಜನೆ ಬಂದು ಮಹಿಳೆಯರು ಸಲ್ಲಿಸ್ಬೋದು, ಪುರುಷರು ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ಮೊದಲನೆಯದಾಗಿ ನೀವು ಹದಿನೆಂಟು ವರ್ಷ ಮೇಲ್ಪಟ್ಟವರು, ನಲವತ್ತು ವರ್ಷ ಒಳಗಿನವರು ಎಲ್ಲರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಹದಿನೆಂಟು ವರ್ಷ ಮೇಲ್ಪಟ್ಟಿರಬೇಕು, ನಲವತ್ತು ವರ್ಷ ಒಳಗಿರಬೇಕಾಗಿರುತ್ತೆ. ಅರ್ಜಿನ ಎಲ್ಲಿ ಸಲ್ಲಿಸಬೇಕಂದ್ರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಬಾಪೂಜಿ ಸೇವಾ ಕೇಂದ್ರಗಳು ಇಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇದಕ್ಕೆ ಕೊನೆಯ ದಿನಾಂಕ ಅಂತ ಏನಿಲ್ಲ, ನೀವು ಯಾವಾಗ ಬೇಕಿದ್ರೂ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ಇಲ್ಲಿ ನೀವು ಹದಿನೆಂಟು ವರ್ಷ ಮೇಲ್ಪಟ್ಟು ನಲವತ್ತು ವರ್ಷ ಒಳ ಒಳಗಿರೋರು ಮಾತ್ರ, ನಲವತ್ತು ವರ್ಷ ಮೇಲ್ಪಟ್ಟವರು ಅರ್ಜಿನ ಸಲ್ಲಿಸೋದಕ್ಕೆ ಆಗಲ್ಲ. ಇಲ್ಲಿ ಅರ್ಜಿನ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತಂದರೆ ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ರೇಷನ್ ಕಾರ್ಡು, ಮತ್ತು ಇನ್ಕಮ್ ಸರ್ಟಿಫಿಕೇಟು, ಮತ್ತು ಕಡ್ಡಾಯವಾಗಿ ಬ್ಯಾಂಕ್ ಪಾಸ್ಬುಕ್ಕು ಇಷ್ಟು ಕೂಡ ಬೇಕೇ ಬೇಕು. ಮತ್ತು ನಿಮ್ಮ ಬ್ಯಾಂಕ್ ಖಾತೆಗೆ ಕಂಪಲ್ಸರಿಯಾಗಿ ಆಧಾರ್ ಕಾರ್ಡು ಲಿಂಕ್ ಆಗಿರಬೇಕು. ಈ ಇಷ್ಟು ದಾಖಲೆಗಳು ಇತ್ತಂದರೆ ನೀವು ಬೆಂಗಳೂರು ಒಂದು, ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಿಗೆ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ.
ಆದರೆ ಇಲ್ಲಿ ನೀವು ಅರ್ಜಿನ ಸಲ್ಲಿಸಿದ ಮೇಲೆ ನಿಮಗೇನಾದರೂ ಹದಿನೆಂಟು ವರ್ಷ ಆಗಿದೆ ಇವಾಗ, ಈಗ ಅರ್ಜಿನ ಸಲ್ಲಿಸ್ತೀರಾ ಅಂದರೆ ನೀವು ಪ್ರತಿ ತಿಂಗಳು ಕೂಡ ಒಂದಿಷ್ಟು ದುಡ್ಡನ್ನ ಕಟ್ತಾ ಹೋಗಬೇಕು. ಅಂತಂದರೆ ಒಂದು ಐವತ್ತು ರೂಪಾಯಿನ ಬರುತ್ತೆ. ಹದಿನೆಂಟು ವರ್ಷ ಇದ್ದೀರಾ ಅಂತಂದರೆ ಒಂದು ಐವತ್ತು ರೂಪಾಯಿ ಬರುತ್ತೆ. ಒಂದು ನಲ್ವತ್ತು ವರ್ಷ ಇದ್ದೀರಾ ಅಂತಂದರೆ ಒಂದು ನೂರೈವತ್ತು ರೂಪಾಯಿ ಬರುತ್ತೆ. ಇದನ್ನು ನೀವು ಅರುವತ್ತು ವರ್ಷದವರೆಗೂ ಕಟ್ಟಬೇಕಾಗುತ್ತೆ. ಇವಾಗ ಹದಿನೆಂಟು ವರ್ಷ ಇದ್ದಾಗ ನೀವು ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸ್ತೀರಾ ಅಂತಂದರೆ ನೀವು ಅರುವತ್ತು ವರ್ಷ ಇರೋವರೆಗೂ ಪ್ರತಿ ತಿಂಗಳು ಇಷ್ಟು ಅಮೌಂಟು ಅಂತ ಸರ್ಕಾರಕ್ಕೆ ಕಟ್ತಾ ಹೋಗಬೇಕು. ನೀವು ಇವಾಗ ಏನಾದರೂ ಐವತ್ತು ರೂಪಾಯಿನ ನೀವು ಕಟ್ತೀರಾ ಅಂದರೆ ಅದಕ್ಕೆ ಕೇಂದ್ರ ಸರ್ಕಾರ ಐವತ್ತು ರೂಪಾಯಿನ ಹಾಕ್ತಾ ಹೋಗ್ತಾರೆ. ಈ ರೀತಿಯಾಗಿ ನಿಮ್ಮ ದುಡ್ಡು ಸೇವಿಂಗ್ಸ್ ಆಗ್ತಾ ಹೋಗುತ್ತೆ, ಬೆಳೀತಾ ಹೋಗುತ್ತೆ. ನಿಮಗೆ ಅರುವತ್ತು ವರ್ಷ ಆದ ನಂತರ ನಿಮಗೆ ಪ್ರತಿ ತಿಂಗಳು ನೀವು ಎಲ್ಲಿವರೆಗೂ ಬದುಕಿರ್ತೀರ ಅಲ್ಲಿವರೆಗೂ ಕೂಡ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿನ ಉಚಿತವಾಗಿ ಕೊಡ್ತಾ ಹೋಗ್ತಾರೆ. ಇದು ಅರುವತ್ತು ವರ್ಷದ ಆದಮೇಲೆ ಕೊಡ್ತಾರೆ, ಅರುವತ್ತು ವರ್ಷದ ಒಳಗಡೆ ಇಲ್ಲ. ನೀವೇನಾದರೂ ನಲ್ವತ್ತು ವರ್ಷಕ್ಕೆ ಏನಾದರೂ ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಿದ್ದೀರಾ ಅಂತಂದರೆ ಅರುವತ್ತು ವರ್ಷ ಆಗೋವರೆಗೂ ನೀವು ಈ ಇಷ್ಟು ಕ ಅಮೌಂಟನ್ನು ಪ್ರತಿ ತಿಂಗಳು ಕಟ್ತಾ ಹೋಗಬೇಕು. ಅರುವತ್ತು ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು ಉಚಿತವಾಗಿ ಮೂರು ಸಾವಿರ ರೂಪಾಯಿನ ಕೊಡ್ತಾ ಹೋಗ್ತಾರೆ. ಯಾವಾಗ ಯಾರು ಕೊಡ್ತಾರೆ ಹೇಳಿ? ಮೂರು ಸಾವಿರ ಅಂತಂದರೆ ತುಂಬ ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. ಇವಾಗ ಉಚಿತ ಅಕ್ಕಿ ಎಲ್ಲ ಕೊಟ್ಟೇ ಕೊಡ್ತಾರೆ, ರೇಷನ್ ಕಾರ್ಡ್ ಇದ್ದವ್ರಿಗೆ ಉಚಿತ ಅಕ್ಕಿ ಕೊಡ್ತಾರೆ, ಮತ್ತು ವೃದ್ಧಾಪ್ಯ ವೇತನ ಅಂತ ಕೊಡ್ತಾರೆ. ಇದ್ರ ಜೊತೆಗೆ ಈ ಒಂದು ಮೂರು ಸಾವಿರ ಸೇರಿದರೆ ನಿಜ ಪ್ರತಿ ತಿಂಗಳು ಜೀವನ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಗೌರ್ಮೆಂಟ್ ಕೆಲಸದಲ್ಲಿರೋರಿಗೆ ಈ ಒಂದು ಯೋಜನೆ ಅಪ್ಲೈ ಆಗೋದಿಲ್ಲ. ನೀವೇನಾದರೂ ಪ್ರೈವೇಟಾಗಿ ವರ್ಕ್ ಮಾಡ್ತಿದ್ದೀರಾ ಅಂದರೆ ಈ ಯೋಜನೆ ಬರುತ್ತೆ. ಈ ಯೋಜನೆ ಹೆಸರು ಬಂದ್ಬಿಟ್ಟು ಈ ಶ್ರಮ್ ಯೋಜನಾ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಹೇಳ್ತೀನಿ, ಈ ಯೋಜನೆ ಹೆಸರು ಈ ಶ್ರಮ್ ಯೋಜನಾ. ನೀವೇನಾದ್ರು ಅರ್ಜಿನ ಸಲ್ಸಕ್ಕೆ ಹೋಗಿದ್ದೀರಾ ಈ ಬೆಂಗಳೂರು ಒನ್ ಕರ್ನಾಟಕವನ್ನು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಅಂದರೆ ನಾವು ಈ ಶ್ರಮ್ ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತ ಹೇಳಿ ಅವರು ಈ ಒಂದು ಯೋಜನೆಗೆ ಅರ್ಜಿನ ಹಾಕೊಡ್ತಾರೆ. ಇನ್ನೂ ಒಂದು, ನೀವು ಪ್ರತಿ ತಿಂಗಳು ದುಡ್ಡು ಕಟ್ಟಬೇಕಾ ಅಂತ ಹೇಳಿದ್ನಲ್ಲ, ಅಂದರೆ ಇವಾಗ ಈ ಯೋಜನೆಗೆ ಅಪ್ಲೈ ಮಾಡಿದ ಮೇಲೆ ಪ್ರತಿ ತಿಂಗಳು ದುಡ್ಡು ಕಟ್ಟಬೇಕು ಇಷ್ಟು ಅಂತ ಹೇಳಿದೆ. ಈ ಒಂದು ದುಡ್ಡನ್ನ ನೀವು ಎಲ್ಲೂ ಹೋಗಿ ಕಟ್ಟಬೇಕಾಗಿಲ್ಲ. ನಿಮ್ಮ ಅಕೌಂಟಲ್ಲಿ ಪ್ರತಿ ತಿಂಗಳು ಇಷ್ಟಿಷ್ಟು ಬ್ಯಾಲೆನ್ಸ್ ಬಿಟ್ಟರೆ ಸಾಕು, ಆಟೋಮೆಟಿಕ್ ನಿಮ್ಮ ಬ್ಯಾಂಕ್ ಅಕೌಂಟಲ್ಲೇ ಕಟ್ಟಾಗುತ್ತೆ. ಇನ್ನೊಂದು ಸರಿ ಹೇಳ್ತೀನಿ ನೋಡಿ, ಈ ಯೋಜನೆ ಈ ಶ್ರಮ್ ಯೋಜನೆ ಅಂತ ಹೇಳ್ಬಿಟ್ಟು. ಈ ಯೋಜನೆ ಬಗ್ಗೆ ಇನ್ನೂ ಏನಾದರೂ ಡೌಟ್ಸ್ ಇತ್ತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟು ಏನೇ ಡೌಟ್ಸ್ ಇದ್ದರೂ ಕೂಡ ನಾನು ಕಮೆಂಟಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ನೋಡ್ತಿರೋಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.